ಎಲ್ಲರಿಗೂ ನಮಸ್ಕಾರ. ನನ್ನ ತಂದೆ ನನ್ನ ತಂದೆಯ ಹೆಸರು ರವಿಕುಮಾರ್. ಅವರು ಶ್ರಮಜೀವಿ ಮತ್ತು ಕರುಣಾಮಯಿ. ಅವರಿಗೆ ನಲವತ್ತು ವರ್ಷ. ನನ್ನ ತಂದೆ ನಮ್ಮ ಎಲ್ಲ ಅಗತ್ಯಗಳನ್ನು ಪೂರೈಸುತ್ತಾರೆ. ಅವರೇ ನನ್ನ ನಿಜವಾದ ಹೀರೋ. ನನ್ನ ತಂದೆಗೆ ಓದುವುದು ಮತ್ತು ಬರೆಯುವುದು ಎಂದರೆ ತುಂಬ ಇಷ್ಟ. ಅವರು ಪ್ರಕೃತಿಯನ್ನು ಪ್ರೀತಿಸುತ್ತಾರೆ. ಅಮ್ಮ ಬದುಕು ನೀಡಿದರೆ ಆ ಬದುಕಿಗೆ ಭರವಸೆ ತುಂಬುವವರೇ ತಂದೆ. ನನ್ನ ತಂದೆಯೇ ನನಗೆ ಸರ್ವಸ್ವ. ನಾನು ನನ್ನ ತಂದೆಯನ್ನು ತುಂಬ ಪ್ರೀತಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.